Hi, hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ತುಂಬ ದಿನದಿಂದ ಈ ವಿಡಿಯೋ ಮಾಡಬೇಕಂತ ಅನ್ಕೊತಿದ್ದೆ. ಏನಂದರೆ ಅಮೇರಿಕಾದ ಆಶ್ಚರ್ಯಗಳು. ಸೊ ನಾನು ಫಸ್ಟು USಗೆ ಮೂವ್ ಆದಾಗ ನನಗೆ ಏನೇನು ಡಿಫ್ರೆನ್ಸ್ ಅನಿಸ್ತು, ಏನೇನು ಕಲ್ಚರಲ್ ಶಿಫ್ಟ್ಸ್, ಏನೇನು ಡಿಫ್ರೆನ್ಸಸ್ ಆಯಿತು ನನಗೆ, ಯಾವುದೆಲ್ಲ ಹೊಸದು ಅನಿಸ್ತು ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. And I am not talking about toilet paper. ಬರೀ ಪೇಪರ್ ಯೂಸ್ ಮಾಡ್ಕೊಂಡು ತೊಳ್ಕೊಳ್ಳಲ್ಲ ಎಲ್ಲರೂ ಇಲ್ಲಿ. Is a lot more to it. ಅದಕ್ಕೂ ಮುಂಚೆ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Let's go. ನಾನಿವಾಗ ಡೌನ್ ಟೌನ್ ಏರಿಯಾಲಿದ್ದೀನಿ. Let me show you around. Downtown area ಅಂದರೆ it's more like city center. So ತಿನ್ನೋ ಜಾಗಗಳು, ರೆಸ್ಟೋರೆಂಟ್ಸ್, ಈವೆಂಟ್ಸ್ ನಡೆಯೋ ಜಾಗಗಳು, more like a city center. So every city will have one downtown. So ಇವತ್ತು ನಾನು ಒಂದು ಡೌನ್ ಟೌನಿಗೆ ಬಂದಿದ್ದೀನಿ, ನಮ್ಮ ಮನೆ ಹತ್ರ ಇರೋ ಡೌನ್ ಟೌನ್ಗೆ. So let's go. First thing ನನಗೆ ಯಾವುದು ಶಾಕಿಂಗ್ ಆಗಿದ್ದಿದ್ದು ಅಥವಾ ಈ ಥರನೂ ಮಾಡ್ತಾರಾ ಅಂತ ಇದ್ದಿದ್ದು, ವೇರ್ ಸ್ಟ್ರೇಂಜರ್ಸ್ ನಮ್ಮನ್ನು ನೋಡಿದಾಗ ಸ್ಮೈಲ್ ಮಾಡೋದು, ಗ್ರೀಟ್ ಮಾಡೋದು. ಅವ್ರು ನಮ್ಗೆ ಯಾರು ಅಂತಲೇ ಗೊತ್ತಿರಲ್ಲ, ಬಟ್ ಸ್ಟಿಲ್ ಅವರು they smile, they ask you, "How's your day? How you? How's it going?" ಆ ಥರ. They don't expect you to respond with your full answer, ನಾನು ಹಂಗಿದ್ದೀನಿ, ಇದಾಯಿತು, ಅದಾಯಿತು ಅಂತ. But yeah, it's the general way of them greeting, which is really really nice. So automatically ಒಂದು ಸ್ವಲ್ಪ ದಿನ ಇದಾದಮೇಲೆ ನಮಗೂ ಅದು ಬಂದ್ಬಿಡುತ್ತೆ. ಸೊ ವೇರೆವರ್ you go, ಎಲ್ಲರಿಗೂ ನೋಡಿ ಹಾಯ್, ಹಲೋ, ಗ್ರೀಟ್ ಮಾಡೋದು is common. But ಒಂದು ವಿಯರ್ಡ್ ಥಿಂಗ್ ಅಂದರೆ, ನಾವು ಇಂಡಿಯನ್ಸ್ ಬೇರೆ ಇಂಡಿಯನ್ಸ್ನ ನೋಡಿದಾಗ they don't smile at all. ಹೆಂಗೆ ಅಂದರೆ ಮುಖ ಊದಿಸ್ಕೊಂಡು ಹೋಗ್ತಾರೆ ಅಥವಾ they just don't respond, like, "ಹ್ಯಾ, why is this girl seeing me and smiling?" ಅಂತ ಅನ್ಕೊತಾರೆ. ಅದು they give this weird face. I don't know, ಬರೀ ನಮ್ಮಲ್ಲಿ ಮಾತ್ರ ಆಗುತ್ತೆ ಅದು. ಬಟ್ ಯಾ, ದಯವಿಟ್ಟು ನನ್ನ ವಿಡಿಯೋಲಿ ಯಾರಾದರೂ ನನ್ನ ಫಾಲೋವರ್ಸಲ್ಲಿ ಇಲ್ಲಿರೋರು ವಿಡಿಯೋ ನೋಡ್ತಾ ಇದ್ದರೆ, and if you are not doing, not ಅಲ್ಲಿ ಎಲ್ಲರೂ ಹಾಗೆ ಅಂತ, ಬಟ್ ಕೆಲವೊಬ್ರು ಮಾತ್ರ. ಸೊ ನೀವು ಆ ಥರ ಇಲ್ಲಿದ್ದು you want change something or you want add on something ಅಂದರೆ, ದಯವಿಟ್ಟು ಬೇರೆ ಇಂಡಿಯನ್ಸ್ನ ನೋಡಿದಾಗ ನಗಿ, ಸ್ಮೈಲ್ ಮಾಡಿ.
Road cross ಮಾಡಬೇಕಂದ್ರೆ ನಾವು ಈ ಥರ ಇಲ್ಲೊಂದು ಬಟನ್ ಇರುತ್ತೆ. So all have to do is ಇದನ್ನು ಒತ್ತಬೇಕು ಆ್ಯಂಡ್ then ಅಲ್ಲಿ ಬರೋಕ್ಕೆ ಸ್ಟಾರ್ಟ್. ಸದ್ಯಕ್ಕೆ ರೆಡ್ ಇದೆ, so it's not our way to walk. See, ಇವಾಗ ವೈಟ್ ಆಯಿತು, so start walking, crossing the road. Suppose ನೀವು ರೋಡ್ ಕ್ರಾಸ್ ಮಾಡಬೇಕು ಚಿಕ್ಕ ರೋಡ್ಗಳಲ್ಲಿ ವೇರ್ ಈ ಥರ ಸಿಗ್ನಲ್ಸ್ ಇಲ್ಲ ಅಂತ ಅಂದರೆ, ಪೆಡಿಸ್ಟ್ರಿಯನ್ಸ್ಗೆ ಫಸ್ಟ್ ಕಾರು ವೇ ಕೊಡಬೇಕು. So they usually stop and let you cross the road. So that's one nice thing. So pedestrian always has the right of way. ನಮಗೆ ಗೊತ್ತಿರೋ ಹಂಗೆ car, you always, the steering wheel is on the left side and ನಾವು ಗಾಡಿ ಓಡಿಸೋದು is towards the right side of the road. So ಕಾರ್ಗಳು ಹೆಂಗೆ ಹೋಗುತ್ತೋ, everyone walk also in the same way. So ನಾವು ನಡಿಬೇಕಾದ್ರೆ ಎಲ್ಲೇ ಆಗಲಿ right side of the road ನಡಿತೀವಿ, ಇನ್ಕ್ಲೂಡಿಂಗ್ ರೋಡ್ಸ್, ಮಾಲ್ಸ್, ಎಲ್ಲೇ ಆಗಲಿ most of the time you walk towards your right. ಇಲ್ಲಿ ಹೋಮ್ಲೆಸ್ ಪೀಪಲ್ನ ತುಂಬ ಜಾಸ್ತಿ ನೋಡ್ಬೋದು ರೋಡ್ ಸೈಡಲ್ಲಿ.
ಅವ್ರಿಗೆ ಮನೆ ಬಾಡಿಗೆ ಕಟ್ಟೋ ದುಡ್ಡಿರಲ್ಲ, ಕೆಲ್ಸಕ್ಕೆ ಹೋಗ್ತಿರಲ್ಲ,
ಸೊ ಯಾರಿಗೆ ಮನೆ ಇರಲ್ಲ, ಸೊ ಅಂಥವ್ರನ್ನ ಹೋಮ್ಲೆಸ್ ಅಂತಾರೆ ಇಲ್ಲಿ. ಆ್ಯಂಡ್ ಅವರು ರೋಡಲ್ಲೇ ಇರ್ತಾರೆ ಅಥವಾ ಯಾವುದಾದ್ರೂ parking station, usually train station ಅಥವಾ ರೋಡ್ ಸೈಡ್ ಮೋಸ್ಟ್ಲಿ ಅಲ್ಲೇ ಇರ್ತಾರೆ. ನೋಡೋಕ್ಕೆ ಸ್ವಲ್ಪ ಭಯ ಆಗ್ತಿತ್ತು, ಬಟ್ ಇವಾಗ I am used to it. ಇನ್ನೊಂದು ಏನಂದರೆ, ಇಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಇರೋದು ತುಂಬ ತುಂಬ ಅಂದರೆ ತುಂಬ important. If you don't have health insurance, it's very difficult. And ಪ್ರತಿಯೊಂದಕ್ಕೂ ಇವಾಗ ಎಮರ್ಜೆನ್ಸಿ ಹೆಲ್ಪ್ ಸಿಗೋದು ಕಷ್ಟ. ಲೈಕ್ ಜನ ಇಲ್ಲಿ ಎಮರ್ಜೆನ್ಸಿನ ಲಿಟ್ರಲ್ ಎಮರ್ಜೆನ್ಸಿ ಥರ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಎಷ್ಟೊಂದು ಸರ್ತಿ ಹೇಗಾಗುತ್ತೆ ಅಂದರೆ, ಈಗ ನಮಗೆ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು 911 ಕಾಲ್ ಮಾಡಿದ್ವಿ ಅಥವಾ ಎಮರ್ಜೆನ್ಸಿಗೆ ಕಾಲ್ ಮಾಡಿ, if it is not an emergency, ಅವರು ನಮ್ಮನ್ನು ಫೈನ್ ಕಟ್ಟಕ್ಕೆ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಜನ ಎಮರ್ಜೆನ್ಸಿನ ಲಿಟ್ರಲಿ ತುಂಬ ಎಮರ್ಜೆನ್ಸಿ ಇದ್ದರೆ ಮಾತ್ರ ಯೂಸ್ ಮಾಡ್ತಾರೆ. ಅದರ್ವೈಸ್ ಈ ಸಣ್ಣ ಪುಟ್ಟ ಕಾಫ್, ಕೋಲ್ಡು, ಆ ನೋವು ಈ ನೋವಿಗೆಲ್ಲ ಅಪಾಯಿಂಟ್ಮೆಂಟ್ ತೊಗೋಬೇಕು. ಅದು ಡಿಪೆಂಡಿಂಗ್ ಆನ್ ನಾವು ಯಾವ ಹೆಲ್ತ್ ಇನ್ಶೂರೆನ್ಸ್ ಇದೆ ಅನ್ನೋದ್ರ ಮೇಲೆ ಅಪಾಯಿಂಟ್ಮೆಂಟ್ ತೊಗೋಬೋದು. And usually wait time depending on ನೀವು ಯಾವ ಸ್ಟೇಟ್, ಯಾವ ಏರಿಯಾಲಿದ್ದೀರಾ ಅನ್ನೋದ್ರ ಮೇಲೆ You 2 to 3 days wait time ಇರುತ್ತೆ. ಸೊ ಅದೇ ಒಂದು ಮೇನ್ ವಿಚಿತ್ರ ಈಸ್, ಇವತ್ತು ನಂಗೆ ಜ್ವರ ಇದ್ದರೆ 3 ದಿನ ಆದಮೇಲೆ ಜ್ವರ ಹೋಗಾದ್ಮೇಲೆ ತೋರಿಸ್ಕೊಂಡು ಪ್ರಯೋಜನ ಇಲ್ಲ ಅನ್ನೋ ಥರ. ಸೊ ಮೋಸ್ಟ್ಲಿ ಆ ಥರ ಹುಷಾರಿಲ್ದಾಗೆಲ್ಲ ಹೋಮ್ ರೆಮಿಡೀಸ್ ಅಥವಾ ನಾವು ಇಂಡಿಯಾದಿಂದ ತಂದಿರೋ ಮೆಡಿಸಿನ್ಸ್ನ ಮೋಸ್ಟ್ಲಿ ಯೂಸ್ ಮಾಡ್ತೀವಿ. So health insurance is a must. ಇಲ್ಲಿ ಅಂತೂ ಕಾರ್ ಓಡ್ಸೋಕ್ಕೆ ಬರಲೇಬೇಕು, ಇಲ್ಲಾಂದರೆ ಜೀವನ ತುಂಬ ತುಂಬ ಕಷ್ಟ ಆಗುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಇರೋ ಅಂಥ ಜಾಗ ಅಥವಾ ಸಿಟಿಗಳಲ್ಲಿ ಅಂದರೆ it's okay, because ಹೆಂಗೋ ಹಂಗೋ ಹೆಂಗೋ ಮಾಡಿಕೊಂಡು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಡಿಪೆಂಡ್ ಆಗಿ ಹೋಗ್ಬೋದು. ಬಟ್ ಇಲ್ಲ ಅಂದರೆ ನಡ್ಕೊಂಡು ಹೋಗ್ತೀನಿ ಅಥವಾ ಬೈಕ್ ಆ ಥರ ಹೋಗ್ತೀನಿ ಅಂದರೆ ಇಟ್ಸ್ ಕಷ್ಟ. ಆ್ಯಂಡ್ ಕ್ಯಾಬ್ ಫೆಸಿಲಿಟೀಸ್, ಊಬರ್ ಇದೆ, ಲಿಫ್ಟ್ ಅನ್ನೋ ಆ್ಯಪ್ ಇದೆ, ಸೇಮ್ ಲೈಕ್ ನಮ್ದು ಹೆಂಗೆ ಊಬರ್ ಆ್ಯಂಡ್ ಓಲಾ ಇದೆಯೋ ಆ ಥರ. But yeah, most of them car ಇಟ್ಕೊತಾರೆ and you need to know how to drive, ಅಂದರೆ ಕಷ್ಟ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ಗೆ ಬಸಸ್ ಇದೆ, ಓಡಿಸೋರು ಇದ್ದಾರೆ, ಬಟ್ ನಾನಂತೂ ತುಂಬ ಕಡಿಮೆ ಬೈಕ್ಸ್ನ ನೋಡಿರೋದಿಲ್ಲಿ. Maybe they go on drive rides, ಆ ಥರ ಟೈಮಲ್ಲಿ ನೋಡಿದ್ದೀನಿ ಅಷ್ಟೇ. ಬಟ್ ಸಿಟಿಯಲ್ಲೆಲ್ಲ ಅಂತೂ ಬೈಕ್ಸ್ ಅಷ್ಟು ನೋಡಿಲ್ಲ. So it's mostly these buses or cars, ಅದೇ ಜಾಸ್ತಿ ಇರೋದು. Best thing about the traffic here is ನಾವು ಎಷ್ಟೇ, yeah, best thing is about the traffic, ಎಲ್ಲರೂ ಪ್ರತಿ ಒಬ್ಬರು ರೂಲ್ಸ್ ಫಾಲೋ ಮಾಡ್ತಾರೆ. They have to follow it by the law. ಹೆಂಗೆ ಅಂದರೆ, ಎಸ್ಪೆಷಲಿ ಹೈವೇಸ್ಗೆ ಹೋದರೆ ಲೇನ್ ಚೇಂಜ್ ಮಾಡೋಕ್ಕಾಗಲಿ, ಲೇನ್ಸ್ ಫಾಲೋ ಮಾಡೋದಾಗಲಿ, ಹೈವೇಯಿಂದ ಫ್ರೀವೇಗೆ ಎಂಟರ್ ಆಗೋದು ಅಥವಾ if you taking the right, ತುಂಬ ಅಂದರೆ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. Otherwise you will have to pay the fine. So driving is made easier. And speed limit also ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಓಡಿಸ್ಬೇಕು, ಇಲ್ಲ ಅಂದರೆ ಟಿಕೆಟ್ ಸಿಗತ್ತೆ. Green line, not metro guys, not ನಮ್ಮ ಮೆಟ್ರೋ.
Most of the places ತುಂಬ ಅಂದರೆ ತುಂಬ ಕ್ಲೀನಾಗಿರುತ್ತೆ. ಕ್ಲೀನ್ ಇನ್ the sense, ಯಾರೂ ಟ್ರ್ಯಾಶ್ನ ರೋಡಲ್ಲಿ ಬಿಸಾಕೋದಾಗಲಿ, ಇವಾಗ ತಿಂದ ತಕ್ಷಣ ಅಲ್ಲೇ ಹಾಕೋದಾಗಲಿ ಮಾಡಲ್ಲ. ಸೊ ಮತ್ತು ನಾವು ಎಲ್ಲೇ ನಡೆದಾಡಬೇಕಾದ್ರೂ ಅಲ್ಲಲ್ಲಿ ಟ್ರ್ಯಾಶ್ ಕ್ಯಾನ್ಸ್ ಇರುತ್ತೆ. So it makes it easier. ಇಲ್ಲ ಅಂದರೂ you just pick up your trash and go put it in the dustbin. So ಅದು ತುಂಬ ಜನ ಪ್ರತಿಯೊಬ್ಬರು ಫಾಲೋ ಮಾಡೋದ್ರಿಂದ ಎಲ್ಲ ಕಡೆ ಕ್ಲೀನಾಗಿರುತ್ತೆ. ಮೋಸ್ಟ್ ಆಫ್ the road ಎಂಡ್ಗಳಲ್ಲಿ, like ಯಾವುದೇ ಜಂಕ್ಷನ್ಗೆ ನಾವು ಹತ್ರ ಹೋಗ್ತಾ ಇದ್ದೀವಿ ಅಥವಾ ಮೋಸ್ಟ್ಲಿ ರೋಡ್ ಮೇಲೆ ಸ್ಟಾಪ್ ಸೈನ್ ಇರುತ್ತೆ, ಸ್ಟಾಪ್ ಆಲ್ ವೇ ಇರುತ್ತೆ ಅಥವಾ ಮೋಸ್ಟ್ಲಿ ಸ್ಟಾಪ್ ಸೈನ್ ಇರುತ್ತೆ, ವೇರ್ ನಾವು ಗಾಡಿನ ಕಂಪ್ಲೀಟ್ ಸ್ಟಾಪ್ ಮಾಡಿನೇ ಮುಂದಕ್ಕೆ ಹೋಗಬೇಕು. ಅದರ್ವೈಸ್ ಪೊಲೀಸ್ ಏನಾದರೂ ನೋಡಿದ್ರೆ ಮತ್ತೆ ಅದಕ್ಕೂ ಫೈನ್ ಕಟ್ಟಬೇಕಾಗತ್ತೆ. So the stop sign will be like this. So ಗಾಡಿ ಓಡಿಸ್ಬೇಕಾದ್ರೆ you have to watch out for this stop sign. So ಇದು ಒಂದು ಜಂಕ್ಷನ್, ಇಲ್ಲೂ ಬರ್ದಿದೆ ಸ್ಟಾಪ್ ಅಂತ. ಮುಂಚೆ ಇಲ್ಲೊಂದು ಸ್ಟಾಪ್ ಸೈನ್. ಸೊ ಗಾಡಿ ಕಂಪ್ಲೀಟ್ ಸ್ಟಾಪ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗ್ಬೇಕು. ಇಲ್ಲಿ ನೋಡ್ಬೋದು, ಪಾರ್ಕಿಂಗ್ ಫೀ 15, ಸಾರಿ, $8 ಅಂತ ಹಾಕಿದ್ದಾರೆ. ಇದು ಖಾಲಿ ಒಳಗಿರೋ ಲೇನ್. ಸೊ ಮೇನ್ ರೋಡಲ್ಲಿ ಪಾರ್ಕಿಂಗ್ ಸಿಕ್ಕಿಲ್ಲ ಅಂದರೆ ಈ ಸಂಧಿ ರೋಡಲ್ಲಿ ಬಂದು ಪಾರ್ಕ್ ಮಾಡ್ಬೋದು. ಸೊ ಎಲ್ಲ ಪಾರ್ಕಿಂಗ್ ಸ್ಪಾಟ್ಸ್ ಎಲ್ಲ ಮಾರ್ಕ್ ಮಾಡಿರ್ತಾರೆ. So people will park according to that, and pay ಮಾಡೋಕ್ಕೆ ಇಲ್ಲಿ ಮಷಿನ್ಸ್ ಇರತ್ತೆ. ಯಾ, ಪೇ ಮಾಡಿ ಪಾರ್ಕ್ ಮಾಡ್ಬೋದು. ಆ್ಯಂಡ್ ಟೈಮ್ ಮೇಲೆ ಯೂಶಲಿ ಪೇ ಮಾಡೋದು. ಈ ಪಾರ್ಕಿಂಗ್ ಸ್ಪಾಟಲ್ಲಿ ನಿಲ್ಲಿಸ್ಬೇಕಂದ್ರೆ it is 30-minute parking area, ಫ್ರೀಯಾಗಿ 9 AM to 6 PM ಅಷ್ಟರಲ್ಲಿ, and except Sundays and holidays 30 minutes park ಮಾಡ್ಬೋದು. ಅದೇ ಇನ್ನೊಂಚೂರು ಇದೇ ರೋಡಲ್ಲಿ ಮುಂದೆ ಹೋದರೆ, ಇಲ್ಲಿ ಒಂದು ಎರಡು ಪಾರ್ಕಿಂಗ್ ಸ್ಪಾಟ್ ಬಿಟ್ಟು it says 1 hour parking area. So 1 hour ಮಾತ್ರ ನಿಲ್ಲಿಸ್ಬೋದು ಈ ಜಾಗದಲ್ಲಿ, ಆ ಥರ. ಸೊ ತುಂಬ ಇರುತ್ತೆ, ಆ ಥರ ನೋಡಿಕೊಂಡು ನಿಲ್ಸ್. Parking hours: 2 hour parking, 9 AM to 6 PM except Sundays and holidays. ಆಮೇಲೆ ನೋ ಪಾರ್ಕಿಂಗ್ 3 AM ಇಂದ 6 AM ತನಕ ಎನಿ ಡೇ.
ಇಲ್ಲಿ ಎಲ್ಲ ಡೌನ್ ಟೌನಲ್ಲೂ ಈ ಥರದ್ದು ಕೆಲವು ರೋಡ್ಗಳಿರುತ್ತೆ, ವೇರ್ ಟ್ರಾಫಿಕ್ ಬ್ಲಾಕ್ ಮಾಡಿ ನಡೆದಾಡೋಕ್ಕೆ. ಮತ್ತು ರೆಸ್ಟೋರೆಂಟ್ಸ್ ಏನು ಮಾಡ್ತಾರೆ ಅಂದರೆ, ಕೆಲವೊಂದು ಸತಿ ರೋಡ್ ಸೈಡೇ ಸೀಟಿಂಗ್ ಹಾಕಿ, ಯೂಶ್ವಲಿ ಆನ್ the weekend ಯಾವಾಗ ಅವ್ರಿಗೆ ಜಾಸ್ತಿ ಜನ ಬರ್ತಾರೆ ಅಂತ ಗೊತ್ತಿರುತ್ತೋ, ಸೊ ಆಚೆಗಡೆ ಸೆಟಪ್ ಮಾಡ್ತಾರೆ ತಿನ್ನೋಕ್ಕೆ. ಇರೋದು ಒಂದು road where usually road close ಮಾಡಿ ಈ ಥರ ರೋಡ್ ಸೈಡಲ್ಲೇ ಚೇರ್ಸ್ ಆ್ಯಂಡ್ ಟೇಬಲ್ಸ್ ಹಾಕಿ ರೆಸ್ಟೋರೆಂಟ್ ಡೈನಿಂಗ್ ಮಾಡ್ಬೋದು ಅಲ್ಲಿ. ಸೊ ನೋಡಿದ್ರಲ್ಲ, ಈ ಥರ ತುಂಬ ಥಿಂಗ್ಸ್ ಇದೆ ಇಲ್ಲಿ. ಒಂದು ವೀಡಿಯೋಲಿ ನನಗೆ ಮಾಡಿ ತೋರ್ಸೋಕ್ಕಾಗಲ್ಲ. ಆ್ಯಂಡ್ ಈ ವ್ಲಾಗಿಂಗ್ ಎಲ್ಲ ತುಂಬ ಹೊಸದ್ದು, ಇವಾಗಿನ್ನ ಕಲ್ತ್ಕೊತಾ ಇದ್ದೀನಿ. So I have just mumbled things up. I know ಕೆಲವ್ರಿಗೆ ಏನು ಹುಡುಗಿ ಹಿಂಗೆ ಸುಮ್ಮನೆ ಏನೋ ಬಡ ಬಡ ಏನೋ ಮಾತಾಡ್ತಿದ್ದಾಳೆ ಅಂತ. But yeah, it's all in the learning phase, so I think I'll do better next. ಇನ್ನು ನೆಕ್ಸ್ಟ್ ಪಾರ್ಟ್ 2, ಪಾರ್ಟ್ 3 ಎಷ್ಟಾಗುತ್ತೋ ಅಷ್ಟು ವಿಡಿಯೋಸ್ ಮುಖಾಂತರ ತಿಳಿಸ್ಕೊಡ್ತೀನಿ. So that's it for the video. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಇದೇ ಥರ ಕಾಂಟೆಂಟ್, USA content ನೋಡಬೇಕು ಅಂತ ಅಂದರೆ ಚಾನೆಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಒತ್ತಿ. Do share and let me know how is the video, comment ಮಾಡಿ. See you all next time. Bye.